ಕ್ವಶನ್ ಮಾಡ್ತೀರಾ? ನಾನು ಕಳೆದ 3 ದಿನದಿಂದ ಹಾವೇರಿ ಜಿಲ್ಲಾ ಪ್ರವಾಸದಲ್ಲಿದ್ದೀನಿ. ತಾಯಿ ಮಗುವಿನ ಆಸ್ಪತ್ರೆ, ವಿದ್ಯಾರ್ಥಿನಿಯರ ಹಾಸ್ಟೆಲ್ಸು ಮತ್ತು ಅಲೆಮಾರಿ ಸಮುದಾಯಗಳು ಇರುವಂಥ ಮಹಿಳೆಯರ ಜಾಗಗಳಿಗೆ ಭೇಟಿ ಮಾಡಿದ್ದೀನಿ. ಸಖಿ ಒನ್ ಸ್ಟಾಪ್ ಸೆಂಟರ್ ಮತ್ತು ನಿರಾಶ್ರಿತರ ಮನೆ ಶಕ್ತಿ, ಅದು ಮಹಿಳಾ police station, general police station, taluk ಹಿರೇಕೆರೂರಿನಲ್ಲಿ ತಾಯಿ ಮಗುವಿನ ಜನರಲ್ ಹಾಸ್ಪಿಟ್ಲು. ಸೊ ಎಲ್ಲವನ್ನು ಎಸ್ಪೆಷಲಿ ಅಲೆಮಾರಿ ಸಮುದಾಯಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಸೊ ಇಷ್ಟೆಲ್ಲ ಭೇಟಿ ಕೊಟ್ಟ ನಂತರ ಇವತ್ತು DC office ಕಚೇರಿಯಲ್ಲಿ ಆಫೀಸಲ್ಲಿ ಎಲ್ಲ ಅಧಿಕಾರಿಗಳೊಂದಿಗೆ SP ಅವ್ರ ಜೊತೆ ಪೋಕ್ಸೋ ಕೇಸಸ್ಸು ವರ್ಷ ವರ್ಷದಿಂದ ಜಾಸ್ತಿ ಆಗಿದೆ. ಸ್ಪೆಷಲಿ ಅತ್ಯಾಚಾರನೂ ಜಾಸ್ತಿ ಆಗಿದೆ ಮತ್ತು ಬಾಲ್ಯ ವಿವಾಹ ಜಾಸ್ತಿ ಆಗಿದೆ. ಮತ್ತು ಊರುಗಳ ಹತ್ರ ಬಸ್ ನಮಗೆ ಕೇಳಿದೇನಂತಂದರೆ ಶಾಲಾ ಕಾಲೇಜುಗಳಿಗೆ ಹೋಗೋಕ್ಕೆ ಬಸ್ ಸ್ಟಾಪ್ಗಳು ಅದ್ರ ಕೊರತೆ ಭಾಳಷ್ಟಿದೆ. ಅಲೆಮಾರಿ ಸಮುದಾಯಗಳಿಗೆ ಮೂಲಭೂತ ಸೌಕರ್ಯಗಳು ಇಲ್ಲ, ನಿವೇಶನಗಳಿಲ್ಲ. ಮತ್ತು ನಮ್ಮ ತಾಲೂಕು ಆಸ್ಪತ್ರೆ, ಹಿರೇಕೆರೂರು ತಾಲೂಕು ಆಸ್ಪತ್ರೆಯಲ್ಲಿ ಬಾಣಂತಿಯರಿಗೆ ಊಟ ಸೌಲಭ್ಯ ಆಗ್ತಾ ಇಲ್ಲ, ಡಾಕ್ಟರ್ಸ್ ಕಡಿಮೆ ಇದ್ದಾರೆ, ಕುಡಿಯೋ ನೀರಿರಲಿಲ್ಲ. ಹೋಗಿದ್ವಿ, ತೆರೆದ ಮನೆ ಅಂತ ಒಂದು ಕಾರ್ಯಕ್ರಮ ಇದೆ, ಅದರೆಲ್ಲ ರಿಜಿಸ್ಟರ್ ಮೇಂಟೈನ್ ಮಾಡಿದ್ದಾರೆ. ನಾನು ಒಂದು ಫೋನ್ ಕಾಲ್ ತಗೊಂಡೆ, ಒಂದು ರ್ಯಾಂಡಮ್ ಆಗಿ ಪಿಕ್ ಮಾಡಿ ಹೇಗೆ ನಡ್ಕೊಂಡ್ರು ಸ್ಟೇಷನ್ ಅವರು, ಸ್ಪಂದಿಸಿದ್ರ. ಅವಳ ಹೆಸರು ಲಕ್ಷ್ಮಿ ಅಂತ. ಸೊ ಅವಳು ನನಗೆ, ಇಲ್ಲ ಮೇಡಮ್ ನಾನು ಬಂದೆ, ನನಗೆಲ್ಲ ಸ್ಪಂದಿಸಿದ್ರು, ನನ್ನ ಗಂಡನ್ನು ಕರೆದು ಎಲ್ಲ ಮಾತಾಡಿದ್ರು, ಮಾತಾಡಿ ಹೋದ ಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗಲಿಲ್ಲ ಮೇಡಮ್ ಅಂತ ಹೇಳಿದ್ಲು. ಅಂದರೆ ಪೊಲೀಸ್ ಅವರು ಸಹ ಮಹಿಳಾ ಪೊಲೀಸ್ ಸ್ಟೇಷನಲ್ಲಿ ಕರೆಕ್ಟಾಗಿ ಸ್ಪಂದಿಸ್ತಿದ್ದಾರೋ ಇಲ್ವೋ ಅನ್ನೋ ಒಂದು ರ್ಯಾಂಡಮ್ ಚೆಕ್ ಸಹ ನಾನು ಮಾಡಿದೆ. ಮತ್ತು ಇಲ್ಲಿ ತಾಯಿ ಮಗುವಿನ ಆಸ್ಪತ್ರೆಗೆ ಹೋದಾಗ ಒಂದು ಏನಿಲ್ಲ ಅಂದ್ರೆ ಒಂದು 20-25 ಜನ ಮಕ್ಕಳ ಹತ್ರ, ತಾಯಂದ್ರ ಹತ್ರ ಮಾತಾಡಿದ್ದೀನಿ. ಯಾರು ಏನು ನೆಗೆಟಿವ್ ಹೇಳಲಿಲ್ಲ. ಯಾಕಂದರೆ ಹಾವೇರಿ ಜಿಲ್ಲಾ ಆಸ್ಪತ್ರೆ ಇಡೀ ಎಲ್ಲ ಕಡೆಯಿಂದ ಕಳಿಸಿ ಇವರೆಲ್ಲ ಅಕ್ಸೆಪ್ಟ್ ಮಾಡ್ಕೋಬೇಕು ಆ ಥರ, ಮತ್ತು ಫುಲ್ ಸ್ಟಾಫ್ ಇದೆ ಅಂತೆಲ್ಲ ಹೇಳಿದ್ರು. ಇವಾಗ ನಾನಿಲ್ಲಿ 11 ಗಂಟೆಗೆ ಪ್ರಾರಂಭ ಮಾಡಿದ್ದು, 2 ಗಂಟೆವರೆಗೂ ಬರೀ ಮಹಿಳೆಯರದು ಸಮಸ್ಯೆಗಳನ್ನು ಜಾಸ್ತಿನ ಸಂಖ್ಯೆಯಲ್ಲಿ ವಿಧವೆಯರು ಮನೆ ಕೇಳ್ಕೊಂಡು ಬಂದವರು ಜಾಸ್ತಿ ಇದ್ದಾರೆ. ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೇನೆ, ಪ್ರತಿ ಪಂಚಾಯಿತಿಯಲ್ಲಿ ವಿಧವೆಯಂದಿರನ್ನ ಸ್ಪೆಷಲಿ ಅವರ ಒಂದು ಸ್ಟ್ಯಾಟಿಸ್ಟಿಕ್ಸ್ ನಂಬರ್ಸ್ ತಗೊಂಡು ಅವ್ರಿಗೆ ನಿವೇಶನಗಳನ್ನು ಕೊಡಲಿಕ್ಕೆ ಅವಕಾಶ ಇದೆ, ಅವರಿಗೆಲ್ಲ ಕೊಡುವಂಥ ಕೆಲಸವನ್ನು ಮುಂದೆ ದಿನಗಳಲ್ಲಿ ಮಾಡಲಿ ಅಂತ ಸಹ ನಾನು ಆಯೋಗದಿಂದ ಪತ್ರವನ್ನು ಬರಿತೀನಿ. ಯಾಕಂದರೆ ಇವತ್ತು ಬಂದವರಲ್ಲಿ ಭಾಳಷ್ಟು ಜನ ವಿಧವೆಯರು, ಅವ್ರು ಕೇಳಿದ್ದೇನೆಂದರೆ ಮನೆ ಕೊಡಿಸಿ ಮೇಡಮ್ ಆ ಥರ. ಸೊ ಅವ್ರಿಗೆ ಅಂತಲೇ ಈ ಆ್ಯಸಿಡ್ ವಿಕ್ಟಿಮ್ಸು, ವಿಧವೆಯರು ಇವರೆಲ್ಲರಿಗೂ ಸರ್ಕಾರದಲ್ಲಿ ಸ್ಪೆಷಲ್ ಕ್ಯಾಟಗರಿಯಲ್ಲಿ ಅವ್ರಿಗೆ ಮನೆಗಳನ್ನು ಕೊಡಬೇಕು ಅಂತಲೇ ಇದೆ. ಸೊ ಹಾಗಾಗಿ ಕೊಡಬೇಕು ಅಂತ ನಾನು DC ಅವ್ರ ಗಮನಕ್ಕೂ ಸಹ ನಾನು ತೊಗೊಂಬಂದಿದ್ದೀನಿ. ಗ್ರಾಮೀಣ ಭಾಗದಲ್ಲಿ ಕೆಲವು ಬೀದಿ ಲೈಟ್ಗಳಿಲ್ಲ, ಇವನ್ನೆಲ್ಲ ಹೇಳಿದ್ದಾರೆ. ನಾವು CEO ಅವರಿಗೆ ಪತ್ರವನ್ನು ಬರೆದು ಎಲ್ಲವನ್ನ ಮಾಡಿಸಿ ರಿಪೋರ್ಟನ್ನು ನಾವು ತಗೊಳ್ತೀವಿ. ಸೊ ಇದು ನಾನು ಬಂದಂಥ. ಆಮೇಲೆ ಹಾನ್ಗಲ್ಲಲ್ಲಿ ಅವರು ಯಾರಮ್ಮ ತಾಯಿ ಅರೆಸ್ಟ್ ಮಾಡಿ, ಲಕ್ಕವ್ವ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಲಕ್ಕವ್ ಲಕ್ಕವ್
ಟ್ರಾಫಿಕಿಂಗ್ ಬಗ್ಗೆ ಏನೆಲ್ಲ ಕ್ರಮ ತಗೊಂಡಿದ್ದೀರಾ ಅದನ್ನೆಲ್ಲವನ್ನ ನನಗೆ SP ಅವರು ಕೊಡಬೇಕಾಗತ್ತೆ.
ಅವ್ರ ಮಗಳನ್ನ ಅರೆಸ್ಟ್ ಮಾಡಿಲ್ಲ, ಅವ್ರು ಇವನ್ನ ಅವರ ಅಳಿಯನ್ನ ಅರೆಸ್ಟ್ ಮಾಡಿಲ್ಲ.
ಅದು
ಅವರಾಗಿದೆ.
ಆಗಿಲ್ಲ ಮೇಡಮ್, ಒಬ್ಬರೇ ಆಗ್ಯದ.
ಅಲ್ಲ, ನೀವು ಉತ್ತರ ಕೊಡಿ.
ರೈಟಿಂಗಲ್ಲಿ ಕೊಡ್ತೀನಿ, ರೈಟಿಂಗ್.
SP ಅವ್ರು ಹೇಳಿದ್ರಂತಲ್ಲ,
ಅಲ್ಲ, ಲಕ್ಕ ಒಬ್ಬಳೇ ಅರೆಸ್ಟ್ ಆಗ್ಯದ ಮೇಡಮ್. ಅವ್ರಿಗೆ ಸಪೋರ್ಟ್ ಮಾಡಿದ ಇನ್ನಿಬ್ರು ಅರೆಸ್ಟ್.
ಸಪೋರ್ಟ್ ಮಾಡಿದವ್ರು ಇಬ್ಬರನ್ನ ಯಾಕೆ ಅರೆಸ್ಟ್ ಮಾಡಲಿಲ್ಲ ಅಂತ ಕೇಳ್ತಾ ಇದ್ದಾರೆ.
DCR initially ಆದಾಗ ಅವಳ ಮೇಲೆ, ಲಕ್ಕೋರ್ ಮೇಲೆ ಕೇಸ್ ಕೊಟ್ಟಿದ್ವಿ, ಅವಳು ಅರೆಸ್ಟ್ ಆಗಿದ್ದಾಳೆ. ಇನ್ವೆಸ್ಟಿಗೇಷನ್ ನಾವು 5 ದಿವಸಲೇನೆ DCRಗೆ ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು. SC/ST act invoke ಆಗಿದೆ ಅದು. ಈಗ DCRE ಇಂದನೇ ಅದು ಇದು ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಮೇಡಮ್, ಬ್ಯಾಗವಾದಿ ಕೇಸ್ ಹುಡುಗಿದ್ ಮಾತ್ರ ಒಂದೇ ಕೇಸ್ ಆಗಿದೆ. ಅದು ಬಿಟ್ಟರೆ ಅವ್ರು ಹಿಂದೆ 3-4 ವರ್ಷದಿಂದ ಇದೇ ಕೆಲಸ ಮಾಡಿದ್ದಾರೆ ಅಂತ ಗ್ರಾಮಸ್ಥರು ಹೇಳಿದ್ದಾರೆ.
ಅವ್ರು ಯಾರ ಮೇಲೂ ಆಗಿಲ್ಲ ಅಂತ.
ಒಂದು ತಿಂಗಳಿಂದ.
ಇನ್ವೆಸ್ಟಿಗೇಷನ್ ಅಲ್ಲಿ ಇದೆ. DCRE ಅವ್ರು ಮಾಡ್ತಾ ಇದ್ದಾರೆ. ಈಗ DCRE SC/ST act invoke ಆದರೆ 12/6/25ರಿಂದ ಯಾವುದೇ SC/ST act case register ಆದರೆ ನಾರ್ಮಲ್ ಕೇಸಲ್ಲಿ ಅದನ್ನು ಅವರಿಗೆ ಟ್ರಾನ್ಸ್ಫರ್ ಮಾಡಬೇಕಂತ ಗೌರ್ಮೆಂಟಿಂದ ಆರ್ಡರ್ ಆಯಿತು. ಹೊಸದಾಗಿ DCRE station open ಮಾಡಿದ್ದಾರೆ. ಸೊ ಇನ್ವೆಸ್ಟಿಗೇಷನ್ ಅವ್ರು ಮಾಡ್ತಾ ಇದ್ದಾರೆ. ಈಗ ಕಂಪ್ಲೀಟ್ ಎಲ್ಲ ಡೀಟೇಲ್ಸು ಅವ್ರ ಕಡೆ ಇರುತ್ತೆ.
ಅದೇ ಮೇಡಮ್.
ಈಗ ನಾನು ಅದನ್ನು ಮೇಡಮ್ ಕೇಳಿದ್ದಾರೆ, ನಾನು ಅದನ್ನು
ಅಲ್ಲ, ಅದು ಅಲ್ಲ ಕರೆಕ್ಟು, ನಾನು ಹೇಳಿದ್ದೀನಿ ಅವ್ರಿಗೆ. ಸಿ, ಕಳ್ಳ ಸಾಗಾಣಿಕೆ ಮಾಡಬೇಕಾದ್ರೆ ಅಟ್ರಾಸಿಟಿ ಅಂತಂದ್ರೆ ಅವಳು ಆ ಎಮ್ಮ SC Lakkavva ಮಾತ್ರ SC ಸಮುದಾಯಕ್ಕೆ ಸೇರಿದವಳು ಅವಳು.
ಇಂಥ ಬಾಲಕಿ. ಆ ಬಾಲಕಿ ಮೇಡಮ್.
ಬಟ್ ಅದ್ರ ಅಲ್ಲಮ್ಮ, ಅದ್ರ ಬಟ್ ಆ ಹಿನ್ನೆಲೆಗೆ ಹೋದಾಗ ಬರೀ SC STನೇ ಬರೋದಿಲ್ಲ. ಅವಾಗ ನೀವು ಅದನ್ನ ಅಲ್ಲ ಅಲ್ಲ, ನೀವು ಹ್ಯೂಮನ್ ಟ್ರಾಫಿಕಿಂಗಿಗೆ ನೀವು ಸಂಪೂರ್ಣವಾಗಿ ಇದು ಬೇರ್ ಸಮೇತ ತೆಗ್ದಾಕ್ಲಿಕ್ಕೆ ನೀವೆಲ್ಲ ಏನು ಕ್ರಮ ಮಾಡ್ತೀರಾ, ಏನು ಕ್ರಮ ತಗೊಳ್ತೀರಾ?
ಎಲ್ಲ ಇದೆ ಮೇಡಮ್. ಚೈಲ್ಡ್ ಲೇಬರ್ ಆ್ಯಕ್ಟು ಹಾಕಿದ್ದಾರೆ, ಎಲ್ಲ ಇದೆ.
ನೀವು ಹೊಸ್ದಾಗಿ ಬಂದಿದ್ದೀರಾ, ಮುಲಾಜಿಲ್ಲದೆ ಟೇಕ್ ಆ್ಯಕ್ಷನ್ಸ್, ಪ್ರಿವೆಂಟಿವ್ ಮೆಷರ್ಸ್ ಅದನ್ನೆಲ್ಲ ಮಾಡಿ ನೀವು ನನಗೆ ಆಯೋಗಕ್ಕೆ ಕಳಿಸ್ಬೇಕು.
ಮೇಡಮ್, ನಿನ್ನೆ ಇನ್ನೊಂದು ಹಾನಗಲ್ ಪಟ್ಟಣದಲ್ಲಿ ನಿನ್ನೆ ಅವರು ಒಂದಿಷ್ಟು ಜನ ಬರೋದು, ಹೊಡೆಯೋದು, ಚೈನ್ ಕಿತ್ಕೊಂಡು ಹೋಗೋದು.
ಮಹಿಳೆಯರು ಅಡ್ಡಾಡಕ್ಕೆ ಅವರಿಗೆ ಕೊಟ್ಟಿದ್ದಾರೆ ಲೆಟರ್ ಕೊಟ್ಟು ನಿನ್ನೆ ಒಂದು ಬಂದ್ ಮಾಡಿದ್ರು, ನಾಗರಿಕ ಹಿತರಕ್ಷಣಾ ಸಮಿತಿ ಅಂತ ಹೇಳಿ ಬಂದ್ ಮಾಡಿದ್ದಾರೆ ನಿನ್ನೆ ಒಂದು.
ಅಂದ್ರೆ
ಅಲ್ಲ, ಅವರು ಅಡ್ಡಾಡಕ್ಕೆ ಆಗದೆ ಇರುವಂಥ ಪರಿಸ್ಥಿತಿ ಯಾರು ಕ್ರಿಯೇಟ್ ಮಾಡಿದ್ದಾರೆ?
ಒಂದು ಸಮುದಾಯದ ಹುಡುಗರು ಅಂದ್ರೆ ಒಂದಿಷ್ಟು.
ನೊಟೋರಿಯಸ್ ಹುಡುಗರು ಅದಾರ.
ಅದೇನೇ ಇದ್ರೂ ಇಮಿಡಿಯೇಟ್ಲಿ ಅದನ್ನ ಆ್ಯಕ್ಷನ್ ತೊಗೊಂಡು ನನಗೆ ರಿಪೋರ್ಟ್
ಮೇಡಮ್, ಪ್ರಮುಖವಾಗಿ ಹಾನಗಲ್ ಒಂದು ಗ್ಯಾಂಗ್ ರೇಪ್ ಪ್ರಕರಣ, ಅದರಲ್ಲೂ ಕೂಡ ಗ್ಯಾಂಗ್ ರೇಪ್ ಪ್ರಕರಣ ಆಯಿತು. ಹಾಗಾಗಿ ಏನು ಸರ್ಕಾರಿ ವಕೀಲರು ವಾದ ಮಾಡಬೇಕಿತ್ತು, ಅದರಲ್ಲೂ ಕೂಡ ನ್ಯೂನತೆ ಇದೆ ಅನ್ನೋದನ್ನ.
ಬಹುತೇಕ ಪ್ರಕರಣಗಳಲ್ಲಿ ಏನಾಗುತ್ತೆ ಮೇಡಮ್, ಇದರಿಂದ ಪಾಪ ಪೋಲಿಸ್ ಇಲಾಖೆಗೂ ಸಹ
ಇನ್ನೊಂದು ಕಳೆದ ಬಾರಿ ಮಿನಿಸ್ಟರ್
ಪಾರದರ್ಶಕವಾಗಿ ವರದಿ
ಅವ್ರು ಅದರಿಂದ ಯಾರಿದ್ದಾರೆ ಅಂತ ಯಾಕೆ ಹೇಳಕ್ಕಾಗತ್ತೆ?
ಅಲ್ಲ,
ಸಂತ್ರಸ್ತೆಯನ್ನ ಕೇಳಬೇಕಾಗತ್ತೆ.
ಇವತ್ತಿನವರೆಗೂ ಆಯೋಗದವರು ಯಾರು ಭೇಟಿಯಾಗಿಲ್ಲ.
ಅವಳಿಗೆ ಮಾನಸಿಕ ಕೆಲಸ ಆಗ್ಲಿಲ್ಲ ಮೇಡಮ್ ಅಂತ ಆಯೋಗದಿಂದ.
ಅವಳಿಗೆ ಯಾವುದೇ ರೀತಿ ಮಾರಲ್ ಸಪೋರ್ಟ್ ಸಿಕ್ಕಿಲ್ಲ.
ನಾವು ಬೇಲ್ ಕ್ಯಾನ್ಸಲೇಷನ್ಗೆ ನಮ್ಮ ಕಡೆಯಿಂದ ಕೊಟ್ಟಿದ್ದೀವಿ ಮೇಡಮ್, ಕೋರ್ಟಿಂದ ಆಗಿಲ್ಲ ಅಂತ ಹೇಳ್ತಾರೆ.
ರಿಲೀಸ್ ಆಗಿದೆ.
ರಿಲೀಸ್ ಆಗಿದ್ದಾರೆ ಮೇಡಮ್, ಆಗಿದ್ದಾರೆ.
ಆಗಿದ್ದಾರೆ ಮೇಡಮ್, ಈಗ ಹೊರಗಡೆ ಇದ್ದಾರೆ.
ಮ್ಯಾಮ್, ಅದು ನನಗೆ
ಏನಾಗುತ್ತೆ ಅಂದ್ರೆ ಮೇಡಮ್, ಗ್ಯಾಂಗ್ ರೇಪ್ ಅಂತ ಪ್ರಕರಣದಲ್ಲಿ 872 ಕೋಟಿ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಪಾರದರ್ಶಕ ಕೊಟ್ಟ ಮೇಲೆ ಇಂಥ ಪ್ರಕರಣದಲ್ಲಿ ಆರೋಪಿಗಳು ಹೊರಬಂದು ರಾಜಾರೋಷನಲ್ಲಿ
ಸೊ ನಂತರ ಏನಾಯ್ತು, ಅವ್ರು ಮತ್ತೆ ಒಳಗೆ ಹೋದ್ರ ಇಲ್ವಾ?
ಇಲ್ಲ, ಈಗಲೂ ಹೊರಗಡೆ ಇದ್ದಾರೆ.
ಪೋಲಿಸ್ ಇಲಾಖೆ ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲವನ್ನು ಪ್ರೂವ್ ಮಾಡಕ್ಕೆ ರೆಡಿ ಇದೆ ಮೇಡಮ್ ಪೋಲಿಸ್ ಇಲಾಖೆ. ಬಟ್ ಆಯೋಗದಿಂದ ನೀವು ವಿಕ್ಟಿಮ್ನ ಕೌನ್ಸಿಲಿಂಗ್ ಮಾಡಿದ್ರೆ ವಿಕ್ಟಿಮ್ ಸತ್ಯಾಂಶನ ಹೊರಗೆ ಹೇಳೋ ಚಾನ್ಸಸ್ ಇದೆ.
ಅಂತ ಇಬ್ಬರು ಬಂದಿದ್ರು. ಏನಂದ್ರೆ ಅವರು DC ಅವರು ಅವ್ರು ಏನು ಮಾಡಬೇಕು ಮಾಡಿದ್ದಾರೆ. ಆ ಇಡೀ ಆಸ್ಪತ್ರೆ ಮುಗಿಸಿದ್ದಾರೆ, ಆಯ್ತಾ? ಮತ್ತೆ ಈಗ ಕೋರ್ಟ್ಗೆ ಹೋಗಿ ಮತ್ತೆ ಓಪನ್ ಮಾಡಿಸಿದ್ದಾರೆ. ಬಟ್ ಆದರೆ DHO ಅವರಿಗೆ ಹೇಳಿದ್ದಾರೆ, ಆ ಏನೆಲ್ಲ ಕೇಸಲ್ಲಿ ಹೋರಾಟ ಮಾಡಬೇಕು ಎಲ್ಲವನ್ನು ಅವರು ಸಹಾಯ ಮಾಡಬೇಕು ಅಂತ ಈಗಲೇ ಇನ್ಸ್ಟ್ರಕ್ಟ್ ಮಾಡಿ ಕಳಿಸಿದ್ರು. ಪರಿಹಾರ ಬೇಕಾ, ನ್ಯಾಯ ಬೇಕಾ ಅಂತ. ಮನೆ ಅಪ್ಪ ನ್ಯಾಯ ಬೇಕಂತಾರೆ, ಅಮ್ಮ ಪರಿಹಾರ ಬೇಕು ಅಂತ. ಸೊ ಅದಕ್ಕೆ ಹೇಳಕ್ಕೆ
ಏನ್ ಗೊತ್ತಾ ಮೇಡಮ್, ಅವನು ಹೆಂಡತಿ ಹೆಸರು TPMA act ಮೇಲೆ ಕೇಸ್ ಮಾಡ್ಬೋದಿತ್ತಲ್ಲ.
ಅವ್ರ ಮೇಲೆ ಕೇಸ್ ಆಗಿದೆ. ಅದು ಈಗ ಹಾಸ್ಪಿಟಲ್ ಮೆಡಿಕಲ್ ಶಾಪ್ ಕ್ಲೋಸ್ ಮಾಡಿದೆ ಸರ್, ಸೀಸ್ ಮಾಡಿದೆ.
ನಿಮ್ ಸ್ಟಿಂಗ್ ಆಪರೇಷನ್ ಆದ ನಂತರ ಅವ್ರ ಮೇಲೆ ಕೇಸ್ ಮಾಡಿದ್ದಾರೆ, ಪ್ಲಸ್ ಅದು ಏನು ಲೈಸೆನ್ಸ್ ಅದು ಕ್ಯಾನ್ಸಲ್ ಮಾಡಿ
ADC ಅವರು ಹೋಗಿ ಸೀಸ್ ಮಾಡಿದ್ದಾರೆ.
ಮಾಡಿದ್ದಾರೆ.
ನಮ್ಮ ಎನ್ಕ್ವೈರಿ ಆಫೀಸರ್ ಹೋಗಿ ಸೀಸ್ ಮಾಡಿದ್ದಾರೆ sir. Medical shop is seize.
Thank you. ನನ್ನ ಟ್ರೈನ್ ಇದೆ.